ಹಾಯ್, ಹಲೋ, ನಮಸ್ತೆ, welcome back to my YouTube channel. So ಇವತ್ತು ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ, ಮದುವೆ ಮನೆ ಶೈಲಿಯಲ್ಲೇ ಪನ್ನೀರ್ ಗ್ರೇವಿ ಮಸಾಲ. ಸೊ ಬಹಳ ಚೆನ್ನಾಗಿರುತ್ತೆ, ಭಾಳ ಟೇಸ್ಟಾಗಿ ನಾವು ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು, ಅಷ್ಟೊಂದು ರುಚಿಕರವಾಗಿರುತ್ತೆ. ಸೊ ಪನ್ನೀರ್ ಗ್ರೇವಿ ಮಸಾಲ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಇದಕ್ಕೆ ಪೂರಿ ಮಾಡ್ಕೋಬೋದು, ಹಾಗೆಯೇ ಚಪಾತಿ. ಸೊ ನಿಮಗೆ ಯಾವ ರೀತಿ ಆದರೂ ಕೂಡ ಇದಕ್ಕೆ ಒಂದೊಳ್ಳೆ ಕಾಂಬಿನೇಷನ್ ಅಂದರೆ ಪೂರಿನೂ ಮಾಡ್ಕೋಬೋದು, ಪರೋಟ, ಚಪಾತಿ, ಸೊ ಎಲ್ಲದಕ್ಕೂ ಕೂಡ ಇದು ಮ್ಯಾಚ್ ಆಗುತ್ತೆ. ರೊಟ್ಟಿ ಜೊತೆಗೂ ಕೂಡ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. So welcome back to my YouTube channel. ಬನ್ನಿ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, so welcome back to my YouTube channel. ಬನ್ನಿ, ಮೊದಲಿಗೆ ಒಂದು ಹಂಚ ಮೇಲೆ ಒಂದು 8 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಹಾಗೆಯೇ ಒಂದು 5-6 ಲವಂಗ, ಮತ್ತು 1 ಸ್ಪೂನ್ ಆಗುವಷ್ಟು ಮೆಣಸು, ಕರಿಮೆಣಸು, ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ. ಸೊ ಅದ್ರ ಜೊತೆಗೇ ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪು, ನಂತರ ಆಮೇಲೆ 1 ಪೀಸ್ ಆಗುವಷ್ಟು ಚಕ್ಕೆನ ಹಾಕಿದ್ದೀನಿ. ನಂತರ ಪಲಾವೆಲೆ ಒಂದು 3. ಸೊ ಇದಿಷ್ಟನ್ನು ಹಾಗೆಯೇ ಡ್ರೈ ರೋಸ್ಟು ಮಾಡ್ಕೊಳ್ಳಿ. ಸೊ ಇದಕ್ಕೆ ಏನಾದರೂ ಪಲ್ಯಕ್ಕೆ ಈ ಥರ ಕುರ್ಮಾ ಗ್ರೇವಿಗೆ ಏನಾದರೂ ಮಾಡಬೇಕಂದ್ರೆ ಈ ಥರ ಒಂದು ರೆಡಿ ಪೌಡರ್ನ ಮಾಡಿಬಿಟ್ಟು ಹಾಕಿ. ಸೊ ತಕ್ಷಣವೇ ಬಹಳ ಚೆನ್ನಾಗಿರುತ್ತೆ. ಸೊ ಜಾಸ್ತಿ ಕ್ವಾಂಟಿಟಿ ಬೇಕೆಂದರೆ ಇದೆಲ್ಲ ಸ್ವಲ್ಪ ಜಾಸ್ತಿನೇ ತಗೊಂಡು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಇದು ಇವಾಗ ಆಗಿದೆ. ಇದನ್ನು ಒಂದು ಚಿಕ್ಕದಾಗಿರೋ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಡ್ರೈ ಪುಡಿಯಾಗಿ ಮಾಡ್ಕೊಳ್ಳೋಣ. ಸೊ ಭಾಳ ರುಚಿಯಾಗಿ ಭಾಳ ಚೆನ್ನಾಗಿ ಇರುತ್ತೆ. ಸೊ paneer gravy, paneer kurma, so ತುಂಬ ರುಚಿಯಾಗಿರುತ್ತೆ. ಸೊ ಇದಿಷ್ಟನ್ನು ಇವಾಗ ಡ್ರೈ ರೋಸ್ಟಾಗಿ ಪುಡಿ ಮಾಡ್ಕೊಂಬರೋಣ. ನೋಡಿ, ಈ ರೀತಿಯಾಗಿ ಪೌಡ್ರ್ ಆದರೆ ಸಾಕಾಗುತ್ತೆ. ಇವಾಗ ಅದೇ ಒಂದು ಕಾದಿರೋವಂಥ ಒಂದು ಹಂಚಿಗೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ಇಡಿ ಆಗೋಷ್ಟು ಕರಿಬೇವು, ನಂತರ ಈರುಳ್ಳಿ. ಈರುಳ್ಳಿನ ಒಂದು ಚಿಕ್ಕದಾಗಿರೋದು ಒಂದು 3 ತಗೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿ, ಆಮೇಲೆ ಹಸಿ ಶುಂಠಿ. ಸೊ ಇದನ್ನು ನಾನು ಒಂದು 5ರಿಂದ ಒಂದು 6 ಜನಕ್ಕೆ ಆಗೋವಷ್ಟು ಮಾಡ್ತಾ ಇರೋವಂಥದ್ದು. ಸೊ ಭಾಳ ಚೆನ್ನಾಗಿರುತ್ತೆ. ಮದುವೆ ಮನೆ ಶೈಲಿಯಲ್ಲೇ paneer gravy, ಪನ್ನೀರ್ ಮಸಾಲ, ಪನ್ನೀರ್ ಕುರ್ಮ ಮಾಡಿರ್ತಾರಲ್ವ, ಸೊ ಅದೇ ಥರ ಟೇಸ್ಟು. ಆ ಪೌಡ್ರ್ ಒಂದು ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು, ಒಂದು 10 ನಿಮಿಷದಲ್ಲೇ ಫಟಾಫಟ್ ಅಂತೇಳಿ ಸೊ ನಾವು ರೆಡಿ ಮಾಡ್ಕೋಬೋದು. ಇದ್ರ ಜೊತೆಗೆ ಇವಾಗ ಟೊಮೊಟೊ ಹಾಕ್ಕೊಳ್ಳಿ. ಒಂದು 2 ಟೊಮೊಟೊನ ಕಟ್ ಮಾಡಿ ಹಾಕಿದ್ದೀನಿ. ಸೊ ಚೆನ್ನಾಗಿದು ಆಯಿಲಲ್ಲೇ ಸ್ವಲ್ಪ ಟೈಮ್ ಫ್ರೈ ಆಗಬೇಕು. ಸೊ ಇದಾದ ನಂತರ ನೆಕ್ಸ್ಟ್ ಇದಕ್ಕೆ ನಾನು ಒಂದು ಬೌಲ್ ಆಗೋವಷ್ಟು ಗೋಡಂಬಿ, ಸೊ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಪನ್ನೀರ್ ಗ್ರೇವಿಗೆ ಗೋಡಂಬಿ ಹಾಕಿದ್ರೇ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಇದು ಇವಾಗ ನೋಡಿ ಇಷ್ಟಾಗಿದೆ, ಸಾಕು. ಇವಾಗ ಮಿಕ್ಸಿ ಜಾರಿಗೆ ಹಾಕೋಣ. ಇದನ್ನು ಫೈನಾಗಿ ಪೇಸ್ಟ್ ಮಾಡಬೇಕು. ನೋಡಿ, ಇದನ್ನು ಫೈನಾಗಿ ಇವಾಗ ರುಬ್ಕೊಂಬರೋಣ. ಇಲ್ಲಿ ಇವಾಗ ಒಂದು ಬಾಣಲಿಗೆ ನಾನು ಕುಕ್ಕಿಂಗ್ ಆಯಿಲ್ನ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಬಿಸಿ ಆಗಲಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಆಮೇಲೆ ಒಂದು 3 ಈರುಳ್ಳಿನ ಈ ರೀತಿ ಕ್ಯೂಬ್ಸ್ ರೀತಿಯಲ್ಲಿ ಕಟ್ ಮಾಡ್ಕೋಬೇಕು. ಸೊ ಇದ್ರ ಜೊತೆಗೇ ಪಲಾವ್ ಎಲೆನ ಹಾಕ್ಕೊಳ್ಳಿ, ಒಂದು 5-6 ಪೀಸು ಫ್ರೈ ಮಾಡ್ಕೊಳ್ಳಿ. ಸೊ ಪಲಾವ್ ಎಲೆ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಒಳ್ಳೆ ಪರಿಮಳ ಬರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳಿ. ಇದ್ರ ಜೊತೆಗೇ ಸೋಂಪು ಆಮೇಲೆ ಮೆಣಸು ಅದೆಲ್ಲ ಹಾಕ್ತಾರೆ. ಸೊ ನಾವು ರುಬ್ಲಿಕ್ಕೆ ಹಾಕಿದ್ವಲ್ವ, ಸೊ ಹಂಗಾಗಿ ಇವಾಗೇನು ಹಾಕೋದು ಬೇಡ. ಸ್ವಲ್ಪ ಆಯಿಲಲ್ಲೇ ಈರುಳ್ಳಿಯ ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ನಂತರ ಕ್ಯಾಪ್ಸಿಕಮ್ ಇದನ್ನು ಕೂಡ ಕ್ಯೂಬ್ಸ್ ರೀತಿಯಲ್ಲೇ ಕಟ್ ಮಾಡ್ಕೋಬೇಕು. ಸ್ವಲ್ಪ ದಪ್ಪ ದಪ್ಪ ಇದ್ರೂ ನಡೆಯುತ್ತೆ.
ಇದಕ್ಕೆ ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕಿ ಈ ರೀತಿ ಫ್ರೈ ಮಾಡಿ. ಸೊ ಈರುಳ್ಳಿಯ ಒಂದು ಕ್ರಿಸ್ಪಿನೆಸ್ಸು, ಸೊ ಈ ಥರ ಶೈನಿಂಗು ಇದೆಲ್ಲ ಹಾಗೇ ಇರಬೇಕು. ಸೊ ನಂತರ ಇಲ್ಲಿ ಬೀನ್ಸು ಮತ್ತು ಕ್ಯಾರೆಟು. ಸೊ ಒಂದು ಕ್ಯಾರೆಟ್ನ ತೊಗೊಂಡಿದ್ದೀನಿ, ಒಂದು 5-6 ಬೀನ್ಸು. ಸೊ ಇದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಸೊ ವೆಜಿಟೇಬಲ್ ಪನ್ನೀರ್ ಮಸಾಲ ಅಂತಲೇ ಹೇಳ್ಬೋದು. ಭಾಳ ಚೆನ್ನಾಗಿರುತ್ತೆ. ಒಂದು ಸಲ ಇದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಸೊ ಒಂದು ಸ್ವಲ್ಪನೂ ಉಳಿಯೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಎಲ್ಲವೂ ಕೂಡ ಖಾಲಿಯಾಗುತ್ತೆ ಮನೆಯಲ್ಲಿ. ನೋಡಿ, ಇದಿಷ್ಟು ಇವಾಗ ಫ್ರೈ ಆದ ನಂತರ ನಾನಿಲ್ಲಿ ಪನ್ನೀರನ್ನ ಹಾಕ್ತಾಯಿದ್ದೀನಿ. ಸೊ ಪನ್ನೀರ್ ತೊಗೊಂಡಿದ್ದೀನಿ. ಸೊ ಪನ್ನೀರು ಹಾಕ್ಬೋದು ನೀವು. ಇದ್ರ ಜೊತೆಗೇ ಬೇಕಾದರೆ ಮಶ್ರೂಮು, ಗ್ರೀನ್ ಪೀಸು, ಸೊ ಇದನ್ನೆಲ್ಲ ಆ್ಯಡ್ ಮಾಡ್ಬೋದು. ಸೊ ನಾನು ಪನ್ನೀರನ್ನ ಲಾಸ್ಟಿಗೆ ಹಾಕ್ತಿದ್ದೀನಿ. ಯಾಕಂತ ಹೇಳಿದ್ರೆ ಮುಂಚೆನೇ ಹಾಕಿ ಫ್ರೈ ಮಾಡಿಬಿಟ್ರೆ ರಬ್ಬರ್ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಇದನ್ನು ಲಾಸ್ಟಿಗೆ ಹಾಕಿ ಮಾಡಿದ್ರೆ ಸಾಫ್ಟಾಗಿ, ಸೊ ಅದರ ಒಂದು ಸಾಫ್ಟ್ನೆಸ್ಸು ಹಾಗೆ ಇರುತ್ತೆ ಅನ್ನೋದಕ್ಕೋಸ್ಕರ. ನಂತರ ಸ್ವಲ್ಪ ಸಾಲ್ಟ್ ಹಾಕಿ, ರುಚಿಗೆ ಎಷ್ಟು ಬೇಕಷ್ಟು ಇವಾಗಲೇ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಕೊನೆಗೆ ಬೇಕಾದರೂ ಹಾಕ್ಕೋಬೋದು. ನಂತರ ಈ ಪೌಡರ್ ಏನು ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ವ, ಆ ಪೌಡರ್ನ ಹಾಕಿ ಇದನ್ನು ಚನ್ನ ಮಸಾಲ ಕೂಡ ಮಾಡ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಮಿಕ್ಸ್ ಮಾಡಿ ಅದನ್ನು ಕೂಡ ಬಿಸಿ ಮಾಡಿ ಹುರಿದು ಮಾಡಿದ್ರೆ ಸೊ ಇದು ಚನ್ನ ಮಸಾಲ ಥರ ಆಗುತ್ತೆ. ಸೊ ತುಂಬಾ ಟೇಸ್ಟಾಗಿ ತುಂಬಾ ರುಚಿಯಾಗಿ ಮಾಡ್ಕೋಬೋದು. ಸೊ ಇದನ್ನು ಕೂಡ ಒಂಚೂರು ಲೋ ಫ್ಲೇಮಲ್ಲೇ ನಾವು ಆದಷ್ಟು ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಇಷ್ಟಾದಮೇಲೆ ಇವಾಗ ರುಬ್ಬಿಟ್ಟಿರೋ ಅಂತಹ ಮಿಶ್ರಣ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೊ ಈ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನ ಹಾಕಿ ಒಂದು ಸ್ವಲ್ಪ ನೀರು ಹಾಕಬೇಕು. ಇಲ್ಲಿ ನೋಡಿ, ಇಷ್ಟು ಥಿಕ್ನೆಸ್ ಆದರೆ ಸಾಕಾಗುತ್ತೆ. ಸೊ ಇದಕ್ಕೆ ಇವಾಗ ಒಂದು ಸ್ವಲ್ಪ ಧನಿಯಾ ಪೌಡರ್ನ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ. ಸೊ ಇದಿವಾಗ ಕುದಿ ಬಂದುಬಿಟ್ರೆ ಸೊ ಪರ್ಫೆಕ್ಟಾಗಿ ಮದುವೆ ಮನೆ ಶೈಲಿಯಲ್ಲಿ ಪನ್ನೀರ್ ಮಸಾಲ ರೆಡಿಯಾಗುತ್ತೆ.
ಇಲ್ಲಿ ನೋಡಿ, ಇವಾಗ ಇದು ಕಂಪ್ಲೀಟಾಗಿ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಇದಕ್ಕೆ ಲಾಸ್ಟಿಗೆ ಫೈನಲಾಗಿ ನಾನಿಲ್ಲಿ ಚೀಸ್ನ ಹಾಕ್ತಾಯಿದ್ದೀನಿ. ಸೊ ಇದು ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಹಾಕ್ಬಿಟ್ಟು. ಸೊ 2 ಚೀಸ್ ಹಾಕ್ತಾಯಿರೋದು. ನೋಡಿದ್ರಲ್ವ ಹೇಗೆ ಮಾಡೋದು ಪನ್ನೀರ್ ಗ್ರೇವಿ ಮಸಾಲಾನ ಅಂತೇಳಿ, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಇದನ್ನು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ನಮಸ್ತೆ ಎಲ್ರಿಗೂ, ಟೇಕ್ ಕೇರ್. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.